ಪ್ರತಿ ವರ್ಷ ನಡೀತಾ ಇತ್ತು. ಮಧ್ಯೆ ಒಂದು ಸ್ವಲ್ಪ ದಿವಸ ಬ್ರೇಕ್ ಆಗಿತ್ತು. ಇದು ವಕೀಲರುಗಳು ಬೆಳಗಿಂದ ಸಂಜೆವರೆಗೂ ವಕೀಲ ವೃತ್ತಿ ಮಾಡಿ ಎಲ್ಲ ಅವರು ಭಾಳ ಸುಸ್ತಾಗಿರ್ತಾರಲ್ಲ, ಅದಕ್ಕೆ ನಮಗೆ ಇನ್ನೊಂದು ವಾರದಲ್ಲಿ ಅಥವಾ ಇಪ್ಪತ್ತೆಂಟನೇ ತಾರೀಕು ನಮಗೆ ಬೇಸಿಗೆ ರಜೆ ಬರೋದ್ರಿಂದ ಆ ಬೇಸಿಗೆ ರಜೆ ಸ್ಟಾರ್ಟ್ ಆಗೋ ಮುನ್ನ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸ್ಬೇಕಂತೇಳಿ ನಮ್ಮ ಎಲ್ಲ ಸದಸ್ಯರು ತುಂಬ ಆಸೆಪಟ್ಟಿದ್ದರಿಂದ ಈ ಸರಿ ಈ ಒಂದು ದಿವಸವನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ಬಾ ಭಾಳಷ್ಟು ಜನ, ಸುಮಾರು ನೂರು ಜನದ ಮೇಲೆ ಈ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲ್ಲ ಅವರ ಹೆಸರುಗಳನ್ನ ಕೊಟ್ಟಿದ್ದಾರೆ. ಅದು ಯಶಸ್ವಿ ಸಹ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಕ್ರೀಡಾಪಟುಗಳಿಗೆ ಕ್ರೀಡೆ ಕ್ರೀಡಾ ಮನೋಭಾವದಿಂದ ಕ್ರೀಡೆಯನ್ನು ಆಡಬೇಕು. ಸೋಲು ಗೆಲುವು ಇದ್ದೇ ಇರ್ತದೆ. ಆದ್ದರಿಂದ ಕ್ರೀಡಾ ಮನೋಭಾವದಿಂದ ಆಡಿ ಈ ಕ್ರೀಡೆ ನಮ್ಮ ಮುಂದೆ ಬರ್ತಕ್ಕಂಥ ನಮ್ಮ ವಕೀಲರುಗಳಿಗೆ ಇದು ಸ್ಫೂರ್ತಿದಾಯಕವಾಗಿ ಇರಬೇಕು. ಆ ರೀತಿ ತಾವೆಲ್ಲ ನಡೆಸ್ಕೋಬೇಕು, ನಡ್ಕೊಳ್ಬೇಕು ಅಂತ ಹೇಳಿ ನಾನು ಅವ್ರು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತಿನ ದಿವಸ ಕಬಡ್ಡಿ ಇದೆ, ಶಾರ್ಟ್ ಪುಟ್ ಎಲ್ಲ ಈಗ ಶುರುವಾಗಿದೆ, ಇನ್ನು ರನ್ನಿಂಗ್ ರೇಸ್ ಇದೆ,
Relay relay
relay ಎಲ್ಲ, ಹಂಡ್ರೆಡ್ ಮೀಟರ್ಸು, ಥ್ರೋಬಾಲ್ ಎಲ್ಲನೂ ಇದೆ ಇವತ್ತು, ಎಲ್ಲನೂ ಇದೆ. ಇವತ್ತು ಮುಗಿಲಿಲ್ಲ ಅಂದರೆ ನಾಳೆಗೂ ಸಹ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ನಾವು ತೀರ್ಮಾನಿಸಿದ್ದೇವೆ. ಕೇಶವಮೂರ್ತಿ ಅಂತ ಈ ವಕೀಲ ಸಂಘದ ಅಧ್ಯಕ್ಷರು.